ನೋಡಿ, ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಹತ್ತಳ್ಳಿ ಅರುಣ್ ಅಂದ್ಬಿಟ್ಟು ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ನಾವು ಮಾತಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಕೂಡ ಒಂದು ಮಳೆ ಆದಂಥ ಸಂದರ್ಭದಲ್ಲಿ 300ರಿಂದ 400 ಎಕರೆ ಪ್ರದೇಶ ಹತ್ತಳ್ಳಿ ಗ್ರಾಮ, ಕಂಚನಹಳ್ಳಿ, ಗಾಣಿಕೊಪ್ಪಲು, ಬನ್ನೂರು ಗ್ರಾಮಾಂತರ ಪ್ರದೇಶದಲ್ಲಿ ಬರುವಂಥ ಈ ಒಂದು ಜಮೀನುಗಳಲ್ಲಿ, ಅದರಲ್ಲೂ ಅತಿ ಹೆಚ್ಚು ಹತ್ತಳ್ಳಿ ಗ್ರಾಮಸ್ಥರ ಜಮೀನುಗಳಲ್ಲಿ 80% ರಷ್ಟು ಹತ್ತಳ್ಳಿ ಗ್ರಾಮಸ್ಥರ ಜಮೀನುಗಳೇ ಇವೆ. ಈ ಜಮೀನುಗಳು ಪ್ರತಿ ವರ್ಷವೂ ಕೂಡ ಸಂಪೂರ್ಣವಾಗಿ 3 ದಿನ 4 ದಿನ ಹಿಂಗೆ ಮುಳುಗಡೆ ಆಗ್ತದೆ. ನಾವು ಹಾಕುವಂಥ ಫಸಲು ಯಾವತ್ತೂ ನಮಗೆ ಕೈಗೆ ಸಿಗ್ತಾ ಇಲ್ಲ. ಪ್ರತಿ ವರ್ಷವೂ ನಾವು ಇದ್ರ ಬಗೆಯಾಗಿ ನಮ್ಮ ಜನಪ್ರತಿನಿಧಿಗಳಿಗೆ ಮತ್ತು ನೀರಾವರಿ ಇಲಾಖೆಯವ್ರಿಗೆ, ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಪ್ರತಿ ವರ್ಷವೂ ಕೂಡ ನಾವು ಮೆಮೊರಮ್ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ವಿವರವನ್ನು ಕೊಡ್ತಾ ಇದ್ರು ಕೂಡ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಈ ವರ್ಷ ಬರೀ ಕೇವಲ ಒಂದು ಸ್ವಲ್ಪ ಹೂಳನ್ನು ಎತ್ತುವ ಮೂಲಕ ಒಂದು ಸ್ವಲ್ಪ ಮಾಡಿದ್ದಾರೆ. ಆದರೆ ಇದು ತಕ್ಕವಾದಂಥ ಕೆಲಸ ಅಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕೆ ಅಂದರೆ ಮತ್ತೆ ಈ ಹೂಳು ಎತ್ತಿದ್ರು ಕೂಡ ಇದೇ ರೀತಿ ಬರ್ತಾ ಇದೆ. ಒತ್ತುವರಿಯನ್ನು ತಾಲೂಕು ಆಡಳಿತಕ್ಕೆ ತೆರವುಗೊಳಿಸಿ ಅಂದ್ಬಿಟ್ಟು ನೀರಾವರಿ ಇಲಾಖೆಯಿಂದ ಪತ್ರವನ್ನು ರವಾನಿಸಿದ್ರು ಸಹ ಯಾವುದೇ ಕ್ರಮವನ್ನು ತಾಲೂಕು ಆಡಳಿತ ತಗೊಂಡಿಲ್ಲ. ಇದಕ್ಕೆ ಸಂಪೂರ್ಣವಾಗಿ ಜವಾಬ್ದಾರಿ ತಾಲೂಕು ಆಡಳಿತನೇ ಆಗಿರುತ್ತದೆ. ಮತ್ತು ಇದ್ರ ಬಗೆಯಾಗಿ ಯಾವುದೇ ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಯಾವ್ದ್ರೂ ಕೂಡ ಗಮನ ತಗೊಳ್ತಾ ಇಲ್ಲ. ಅಧಿಕಾರಿಗಳು ಕೇಳಿದ್ರೆ ಇದರಲ್ಲಿ ದುಡ್ಡಿಲ್ಲ ಸರ್, ನಾವೇನು ಮಾಡುವ, ದುಡ್ಡು ಬಿಡುಗಡೆ ಆಗಿಲ್ಲ ಅಂತಾರೆ. ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನಮ್ಮ ಸರ್ಕಾರದಲ್ಲಿ ಆರ್ಥಿಕವಾಗಿ ತುಂಬ ಸದೃಢವಾಗಿದೆ ನಮ್ಮ ಸರ್ಕಾರ, ಯಾವುದಕ್ಕೂ ಒಂದು ಕುಂದು ಕೊರತೆ ಇಲ್ಲ ಅಂತ ಹೇಳ್ತಾರೆ. ಅಧಿಕಾರಿಗಳ ಹತ್ರ ಹೋಗಿ ನಾವು ರೈತರು ಏನಾರ ಕೇಳಿದ್ರೆ ನಾವೇನು ಮಾಡೋಣ ಸ್ವಾಮಿ, ದುಡ್ಡುಗಳಿಲ್ಲ. ಅಧಿಕಾರಿಗಳು ಏನು ಹೇಳ್ತಾರೆ, ನಾವೇನು ಮಾಡುವ ಸ್ವಾಮಿ, ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದ ಖಜಾನೆ ಖಾಲಿ ಆಗದೆ ಅಂತ ಹೇಳ್ತಾರೆ. ನೀವು ಮಾಡಿ ಸಿದ್ದರಾಮಯ್ಯ ಅವರೇ, ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಯಾವುದು ಈ ಏನು ಅನ್ನಭಾಗ್ಯ ಈ ಏನು ಗ್ಯಾರಂಟಿ ಕೊಟ್ಟಿದ್ದೀರಿ, ಇದು ಬಡವ್ರಿಗೆ ತಲುಪ್ತಾ ಇರ್ಬೋದು. ಆದರೆ ಅದಕ್ಕಿಂತನೂ ಕೂಡ ಹೆಚ್ಚ ವಿಚಾರ ಏನಪ್ಪ ಅಂತಂದರೆ, ರೈತರು ಈ ಥರ ಮುಳುಗಡೆ ಆದಂಥ ರೈತರು ಯಾವ ರೀತಿ ಇವರು ಹಣವನ್ನು ತಗೊಳ್ಳೋದಕ್ಕಾಗುತ್ತೆ ನೋಡಿ. ಇಲ್ಲಿರೋ ಜಮೀನುಗಳಲ್ಲಿ ಎಷ್ಟೋ ಜಮೀನು ರೈತರು ಅವರ ತಂದೆ ತಾಯಿ ಹೆಸರುಗಳಲ್ಲಿ ಜಮೀನಿದೆ, ಅವ್ರಿಗೆ ಯಾವುದೇ ರೀತಿ ಪರಿಹಾರ ಸಿಗಲ್ಲ. ನೀವು ಕೊಡೋದು ಒಂದು ಎಕರೆಗೆ 10,000 ರೂಪಾಯಿ ಮಾತ್ರ ಪರಿಹಾರವನ್ನು ಕೊಡ್ತೀರಿ, ಇದು ಸಾಲಲ್ಲ. ಇವತ್ತು ಒಬ್ಬ ರೈತ ಒಂದು ಎಕರೆ ಭತ್ತವನ್ನು ಬೆಳಿಬೇಕು ಅಂತ ಅಂದರೆ ಕನಿಷ್ಠ 40,000ನಾದರೂ ಖರ್ಚಾಯ್ತದೆ. ನೀವು ಕೊಡೋದು ಕೇವಲ 10,000 ರೂಪಾಯಿ ದುಡ್ಡು. ಈ 10,000 ರೂಪಾಯಿ ಎಲ್ಲ ರೈತರಿಗೂ ಈಗ ಏನು ಬೆಳೆ ಹಾನಿ ಆಗದ ಎಲ್ಲ ರೈತರಿಗೂ ಕೂಡ ಇದು ತಲುಪಲ್ಲ. ಯಾಕೆ ಅಂತ ಅಂದರೆ ಎಷ್ಟೋ ಜಮೀನುಗಳು ಅವರ ತಾತಿರ ಹೆಸರಲ್ಲೋ ಇನ್ನು ಅವರ ಮುತ್ತ ಅವ್ರ ಮನೇಲಿ ಯಾರು ತೀರೋಗಿರ್ತಾರಲ್ಲ, ಅವ್ರ ಹೆಸರುಗಳಲ್ಲವೇ ಪೌತಿ ಖಾತೆ ಆಗಿರಲ್ಲ, ಮತ್ತೊಂದು ಸಮಸ್ಯೆಗಳಾಗಿರ್ತವೆ. ಆದ್ದರಿಂದ ನೀವು ಕೊಡುವಂಥ ಪರಿಹಾರ 90%ರಷ್ಟು ಯಾರಿಗೂ ಸೇರಲ್ಲ. ಯಾರೋ ಒಂದು 10% ಮಾತ್ರ ರೈತರಿಗೆ ನೀವು ಕೊಡುವಂಥ 10,000 ರೂಪಾಯಿ ಪರಿಹಾರ ಸಿಗುತ್ತೆ. ಕಳೆದ 3 ವರ್ಷನೂ ಕೂಡ ಇದೇ ರೀತಿಯಾಗಿತ್ತು. ನಾವು ಕಳೆದ ಸಾರಿನೂ ಕೂಡ ಇದೇ ರೀತಿ ನ್ಯೂಸ್ ಚಾನಲ್ಗಳ ಮುಖಾಂತರ ನಾವು ವಿಚಾರವನ್ನು ತಿಳಿಸಿದ್ದು, ಮತ್ತು ಕೃಷಿ ಇಲಾಖೆಯಿಂದ ಬಂದು ಇದೆಲ್ಲ ರಿಪೋರ್ಟ್ ಮಾಡಿ ಅವರಿಗೆ ಪರಿಹಾರವನ್ನು ಸಿಕ್ಕಿದ್ರು. ಆದರೆ ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಪರಿಹಾರ ಸಿಕ್ಕಿತ್ತು. ಆದ್ದರಿಂದ ದಯಮಾಡಿ ಇದಕ್ಕೆ ಒಂದು ಪರಿಹಾರವನ್ನು ಹುಡುಕಿ ಎಲ್ಲ ರೈತರಿಗೂ ಕನಿಷ್ಠ ಒಂದು ಎಕರೆಗೆ 40ರಿಂದ 50 ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಮತ್ತು ಇನ್ನಾದರೂ ಕೂಡ ಇದೇ ರೀತಿ ಪ್ರತಿಯೊಬ್ಬ ರೈತರಿಗೂ ಅನ್ಯಾಯ ಆಗೋದಂಗೆ ಪ್ರತಿ ವರ್ಷನೂ ಕೂಡ ಇದೇ ರೀತಿ ತೊಂದರೆ ಆಗ್ತಾ ಇದೆ. ದಯಮಾಡಿ ತಾಲೂಕು ಆಡಳಿತ, ತಹಸೀಲ್ದಾರ್ ಅವರು ಶೀಘ್ರವೇ ಈ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ದಯಮಾಡಿ ಇದನ್ನೆಲ್ಲ ಸ್ಥಳವನ್ನು ಪರಿಶೀಲನೆ ಮಾಡಿ ಈ ಒತ್ತುವರಿಯನ್ನು ತೆರವುಗೊಳಿಸಿ ಈ ನಾಲೆಯನ್ನು ಆಧುನೀಕರಣ ಮಾಡಬೇಕು. ಇದು ಯಾವುದೇ ನಾಲೆಯಿಂದ ಇದು ಬರಲ್ಲ. ಬನ್ನೂರು ಹೆಗ್ಗೆರೆಯ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ಈ ಥರ ಅನಾಹುತ ಆಯ್ತದೆ. ಇದು ಯಾವುದೇ ಇದರಲ್ಲಿ ಕಾಲುವೆ ಇದರಲ್ಲಿ ಸೇರ್ಕೊಂಡಿಲ್ಲ. ಆದ್ರಿಂದ ನೀವು ಒತ್ತುವರಿಯನ್ನು ತೆರವುಗೊಳಿಸ್ಬೇಕು. ಇದನ್ನ ಆಧುನೀಕರಣ ಮಾಡಿ ಕಾಂಕ್ರೀಟ್ ಕಾಲುವೆಯನ್ನು ಮಾಡಿ ಇದನ್ನು ತಗೊಂಡೋಗಿ ರಾಮಸ್ವಾಮಿ ಕಾಲುವೆಗೆ ಹೋಗುವಂಗೆ ಟಚ್ ಕೊಡಬೇಕು. ಇಲ್ಲ ಅಂದರೆ ಪ್ರತಿ ವರ್ಷವೂ ಕೂಡ ರೈತರದ್ದು 300-400 ಎಕರೆ ಜಮೀನು ನಾಶ ಆಯ್ತದ ಬರ್ತದೆ. ಇದನ್ನು ಸಂಪೂರ್ಣವಾಗಿ ಈ ಭಾಗದ ಜನಪ್ರತಿನಿಧಿಗಳಾದಂಥ ಎಚ್.ಸಿ. ಮಹದೇವಪ್ಪ ಅವರು, ಸುನಿಲ್ ಬೋಸ್ ಅವರು, ಸಂಸದರಾದಂಥವರು ಇದನ್ನೆಲ್ಲ ಗಮನ ಇಟ್ಕೊಂಡು ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸಿ ಇದಕ್ಕೆ ನೀವು ಶೀಘ್ರವೇ ಈ ಕಾಮಗಾರಿಗಳನ್ನ ಕೈಗೊಳ್ಳಬೇಕು. ಯಾರನ್ನಾರು ಇಲ್ಲಿ ಲೋಕಲ್ಲಿ ಓಡಾಡುವಂಥ ನಮ್ಮ ಯಾರು ರಾಜಕೀಯ ವ್ಯಕ್ತಿಗಳನ್ನ ನಾವು ಏನಾರ ಕೇಳಿದ್ರೆ ಅವರು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾವು ನಮ್ಮ ಗ್ರಾಮ ಪಂಚಾಯತಿಯವ್ರನ್ನೇ ಆಗ್ಬೋದು, ಯಾರನ್ನೇ ಆಗಲಿ ಕೇಳಿದ್ರೆ ಲೀಡ್ರುಗಳು ಯಾರು ಇರ್ತಾರೆ, ಈ ಏನು ಮಹದೇವಪ್ಪ ಅವರು ಪರ ಓಡಾಡ್ತಾ ಇರ್ತಾರಲ್ಲ, ಆ ಲೀಡ್ರುಗಳು ಹೇಳ್ತಾರೆ ಅವ್ರು ಬರೋದೇ ಇಲ್ಲ, ಮಾಡೋದೇ ಬೇಕಾಗಿಲ್ಲ, ಆದರೂ ನಾವು ಗೆಲ್ತಾ ಇಲ್ವ, ಇದೆಲ್ಲ ಈ ಆಮಿಷ ಇದೆಲ್ಲ ಬಿಟ್ಬಿಡಿ, ಈ ಜಂಬ ದೌಲತ್ಗಳನ್ನು ಬಿಟ್ಬಿಡಿ. ನೀವು ಯಾವತ್ತೇ ಆದ್ರೂ ನೆಕ್ಸ್ಟು ಮತವನ್ನು ಕೇಳಬೇಕು ಅಂತ ಅಂದರೆ ನಾವು ದುಡ್ಡು ಕೊಡ್ತೀವಿ ಹಾಕಿ ಅಂತ ಯಾರು ಮಾಡೋಕ್ಕಾಗಲ್ಲ, ಕೈ ಮುಕ್ಕಂದೇ ಬರಬೇಕು, ಗೊತ್ತಾಯ್ತಾ? ಇನ್ನಾದರೂ ಅರ್ತ್ಕೊಂಡು ದಯಮಾಡಿ ಈ ಕಾಮಗಾರಿಗಳನ್ನ ನೀವು ತಗೊಬಂದು ಹಣವನ್ನು ತಗೊಬಂದು ಮಾಡಿಸ್ಬೇಕು ಅಂತ ನಾವು ಈ ಮುಖಾಂತರ ಎಚ್ಚರಿಸ್ತಾ ಇದ್ದೇವೆ. ನನ್ನ ಹೆಸರು ಹತ್ತಹಳ್ಳಿ ಅರುಣ್ ಅಂದ್ಬಿಟ್ಟು ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಮಾತಾಡ್ತಾ ಇದ್ದೇನೆ.